ಈ ಹಿಂದಿನ ಸೀಸನ್ 1ರಲ್ಲಿ, ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 1ರಲ್ಲಿ ಚಾರ್ಲಿ ಅಂದರೆ ನಾಯಿ ಬಂದು ಭಾಗವಹಿಸುತ್ತೆ ಅಂತ ಸುದ್ದಿಗಳು ಹರಿದಾಡ್ತಾ ಇದ್ವು. ಹೀಗಾಗಿ ಎಲ್ಲರೂ ಕೂಡ ಒಂದು ಕುತೂಹಲದಿಂದ ವೇಟ್ ಮಾಡ್ತಾ ಇದ್ರು. ಆದರೆ ಕೊನೆಗೂ ಚಾರ್ಲಿ ಬಿಗ್ ಬಾಸ್ ಮನೆಗೆ ಪ್ರವೇಶ ಪಡೀಲೇ ಇಲ್ಲ. ಆದರೆ ಈಗ ಚಾರ್ಲಿ ಬದಲಿಗೆ ಒಂದು ಕತ್ತೆ ಈಗ ಬಿಗ್ ಬಾಸ್ ಮನೆಗೆ ಪ್ರವೇಶ ಪಡೆದಿದೆ. ಹೌದು, ನಮಗೆಲ್ಲ ಗೊತ್ತೇ ಇರೋ ಹಾಗೆ ಸಲ್ಮಾನ್ ಖಾನ್ ಅವರು ನಡೆಸ್ಕೊಡುವಂಥ ಈ ಒಂದು ಬಿಗ್ ಬಾಸ್ ಹಿಂದಿ ಸೀಸನ್ 18ರಲ್ಲಿ ಕತ್ತೆಯೊಂದು ಎಂಟ್ರಿ ಕೊಟ್ಟಿದೆ. ಅದರಲ್ಲೂ ಬಿಗ್ ಬಾಸ್ನ 19 ಕಂಟೆಸ್ಟೆಂಟ್ಗಳ ಪೈಕಿ ಇದು ಕೂಡ ಒಂದು. ಸಲ್ಮಾನ್ ಖಾನ್ ಅವರು ತುಂಬಾ ಒಂದು ಅದ್ಧೂರಿಯಾಗಿ ಗಜರಾಜರನ್ನು ಸ್ವಾಗತಿಸಿ ಹಾಗೂ ಮನೆಗೆ ಕಳಿಸಿದ್ದಾರೆ. ಇದು ಒಂದು ಪ್ರಖ್ಯಾತ ವಕೀಲರಾದಂಥ ಗುಣರತ್ನ ಸದಾವೃತ್ತಿ ಅವರ ಒಂದು ಪೆಟ್ ಅನಿಮಲ್ ಆಗಿದೆ. ಬಿಗ್ ಬಾಸ್ನ ಒಂದು ಹೊಸ ಪ್ರೊಮೋ ರಿಲೀಸ್ ಆದಾಗ ಎಲ್ಲರೂ ಕೂಡ ಅದರಲ್ಲೂ ಸಲ್ಮಾನ್ ಖಾನ್ ಅವರ ಒಂದು ಎಂಟ್ರಿಗೆ ಕಾಯ್ತಾ ಇದ್ರು. ಆದರೆ ಸಲ್ಮಾನ್ ಖಾನ್ ಅವರ ಬದಲಿಗೆ ಕತ್ತೆಯೊಂದು ವೇದಿಕೆ ಮೇಲೆ ಪ್ರವೇಶ ಪಡೀತು. ಹೀಗಾಗಿ ಬಿಗ್ ಬಾಸ್ನ ಒಂದು ವೇದಿಕೆಯಲ್ಲಿ ಸಲ್ಮಾನ್ ಖಾನ್ಗಿಂತಲೂ ಮೊದಲಿಗೆ ಕತ್ತೆಯೊಂದು ಕಾಣಿಸಿಕೊಂಡಿದೆ. ಆದರೆ ಮೊದಲಿಗೆ ಎಲ್ರಿಗೂ ಕೂಡ ಈ ಒಂದು ಕತ್ತೆಯ ಎಂಟ್ರಿ ಯಾಕೆ ಅನ್ನೋದು ತುಂಬಾ ಒಂದು ನಿಗೂಢವಾಗಿತ್ತು. ಆದರೆ ಈಗ ಅದಕ್ಕೆ ಉತ್ತರ ಸಿಕ್ಕಿದೆ. ಆದರೆ ಈ ಕತ್ತೆಯನ್ನು ಬಿಗ್ ಬಾಸ್ನ ಒಂದು ಆಟದಲ್ಲಿ, ಅಂದರೆ ಟಾಸ್ಕ್ಗಳಲ್ಲಿ ಯಾವ ರೀತಿ ತೊಡಗಿಸ್ಕೊಳ್ತಾರೆ ಹಾಗೂ ಈ ಒಂದು ಕತ್ತೆಯನ್ನು ನೋಡಿಕೊಳ್ಳುವವರು ಯಾರು ಎಂಬುದು ತುಂಬಾ ಒಂದು ಕುತೂಹಲ ಮೂಡಿಸಿದೆ. ಅಷ್ಟಕ್ಕೂ ಕತ್ತೆಯನ್ನು ನಾಯಿಯಂತೆ ಪಳಗಿಸೋದು ತುಂಬಾ ಕಷ್ಟ. ಒಂದು ಪಕ್ಷ ನಾಯಿಯಿಂದ ಕೆಲ ಆಟಗಳನ್ನು ಆಡಿಸ್ಬೋದು, ಆದರೆ ಕತ್ತೆಯಿಂದ ಸ್ವಲ್ಪ ಕಷ್ಟವೇ ಇರುತ್ತದೆ. ಹೀಗಾಗಿ ಕತ್ತೆಯನ್ನು ಬಳಸ್ಕೊಂಡು ಈ ಬಿಗ್ ಬಾಸ್ ಮನೆಗೆ ಕಳುಹಿಸಿ ಯಾವ ರೀತಿ ಶೋನ ನಡೆಸ್ತಾರೆ ಅನ್ನೋದು ಈಗ ತುಂಬಾ ಒಂದು ಚಾಲೆಂಜಿಂಗ್ ಆಗಿದೆ. ಸದ್ಯಕ್ಕೆ ಈಗ ಬಿಗ್ ಬಾಸ್ ಮನೆಗೆ ಕತ್ತೆ ಎಂಟ್ರಿ ಕೊಟ್ಟಿದೆ. ಅದರೊಂದಿಗೆ ಇತರ ಸದಸ್ಯರು ಯಾವ ರೀತಿ ಹೊಂದ್ಕೊಳ್ತಾರೆ ಅನ್ನೋದನ್ನು ಈಗ ಕಾದು ನೋಡಬೇಕಿದೆ. ಅದ್ರ ಜೊತೆಗೆ ಮುಂದಿನ ಒಂದು ದಿನಗಳಲ್ಲಿ ಈ ಒಂದು ಕತ್ತೆ ಯಾರೊಂದಿಗೆ ಹೊಂದಿಕೊಳ್ಳುತ್ತೆ ಹಾಗೂ ಕತ್ತೆಯೊಂದಿಗೆ ಯಾರು ಹೊಂದಿಕೊಳ್ಳಲು ಕಷ್ಟವಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ. ಸೊ ಇದಾಗಿತ್ತು ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಬಿಗ್ ಬಾಸ್ನ ಕಂಟೆಂಟ್ಸ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.